ಹಾ, ಇದಕ್ಕೆ dosta ನಮ್ಮೂರಲ್ಲಿ ಕರೆಂಟ್ ಇಲ್ಲ. ಇಷ್ಟು ದೊಡ್ಡ ಮರ ಬಿದ್ದಿದೆ. ಕರೆಂಟ್ ಇಪ್ಪ, ಕರೆಂಟ್ ಇಪ್ಪ. ಓ ಯೋ, ಮರ ಗೀರೋ ಅಪ್ಪ, ಮರ ಬಿದ್ದ. ಅದಕ್ಕೆ dosta ನಮ್ಮೂರಲ್ಲಿ ಕರೆಂಟ್ ಇಲ್ಲ ನೋಡಿ. ಎಲ್ಲ ಕರೆಂಟ್ ಕಂಬ ಗಿಂಬ ಎಲ್ಲ ಬಿದ್ದಿದೆ. ಬೃಹತ್ ಗಾತ್ರದ ಮರ ಬಿದ್ದ ಕಾರಣ ಕಳಸದಲ್ಲಿ ಇನ್ನು ಎರಡು ದಿನಗಳ ಕಾಲ ಮರ ಕಾಲ ಕರೆಂಟ್ ಇಲ್ಲದ ಪರಿಸ್ಥಿತಿಯನ್ನು ನಿರ್ಮಿಸಿದ್ದಾರೆ. ಇದರಿಂದ ಈಗ ಈಗ ತಾನೇ ಹುಟ್ಟುತ್ತಿರುವ ಎಸ್ಟ್ರೀಮ್ ಡಾರ್ಲಿಂಗ್ ಯೂಟ್ಯೂಬ್ ಚಾನಲ್ ಭಾರಿ ಸಂಕಟ ಮಂಕಟವಾಗಿದೆ. ಗಾಳಿಯ ಆರ್ಭಟಕ್ಕೆ, ಎಲ್ಲಿ ನೋಡಿದ್ರು ಗಾಳಿಯ ಆರ್ಭಟಕ್ಕೆ ಮರಗಳು ಬಿದ್ದಿದೆ. ಹೀಗೂ ಹುಟ್ಟೆ ಎಲ್ಲಿ ನೋಡಿದ್ರು ಮರ ಮರ ಬಿದ್ದಿದೆ. ನೀರು, ಮಳೆ, ಬೆಂಕಿ, ಈ ಮೂರಕ್ಕೆ ಮನುಷ್ಯ ಏನ್ ಮಾಡಿದ್ರು ತಡೆಯಕ್ಕಾಗಲ್ಲ. ಅದು ಹೋಗಿದ್ದೇ ದಾರಿ. ನಮ್ಮ ಬೆಳವಣಿಗೆನೇ ಹಂಗೆ ಇರಬೇಕು, ಗಾಳಿ, ನೀರು, ಬೆಂಕಿ ಥರ. ಆದರೆ ನಿಯತ್ತಿನ ದಾರಿಯಲ್ಲಿ ಇರಬೇಕು. ಯಾವತ್ತು ಬೆಳೆಯೋದು ಬಾಯಲ್ಲಿ ಹೇಳೋಷ್ಟು ಈಸಿ ಇರಲ್ಲ. ನಮ್ಮ ಪರಿಶ್ರಮನೂ ಇದ್ದರೆ ಮಾತ್ರ ನಾವು ಬೆಳೆಯೋಕ್ಕಾಗೋದು. ನನಗಿದೆಲ್ಲ ಅರ್ಥ ಆಗುವಾಗ ನನಗೆ ಏಜ್ ಆಗಿದೆ. ಯಾಕಂದರೆ ನಾನು ಈಗೀಗ ದೊಡ್ಡವನಾಗಿದ್ದೆ. ಆ ಥರ ಅಲ್ಲ, ಮೈಂಡ್ ಸೆಟ್ಟಲ್ಲಿ ಭಯ. ನಾವೇನಾದರೂ ಮಾಡಿದರೆ ಏನಂತಾರೋ ಏನಂತಾರೋ ನಾಚಿಕೆ. ಆ ಕೆಲಸ ಮಾಡಬೇಕಾದ್ರೆ ಕಾಸು ಬೇಕು, ಕಾಸಿಲ್ಲಂದ್ರೆ ಯಾವುದೂ ಆಗಲ್ಲ. ಆಗೋದು, ಆಗಿದ್ದು, ಆಗ್ತಿರೋದು ಎಲ್ಲ ಒಳ್ಳೇದಕ್ಕೆ. ಆಗೋದು, ಆಗ್ತಿರೋದು, ಆಗ ಬೇಕಾದ್ರೆ ಹಾಗೇ ಆಗುತ್ತೆ. ಅದನ್ನ ತಪ್ಸೋಕ್ಕೆ ಯಾರಿಂದನೂ ಆಗಲ್ಲ.
ಯಾಕಣ?
ಏನಾಗಿದೆಯೋ ಅದು ನಿನ್ನೊಳ್ಳೇದಕ್ಕೆ, ಏನಾಗ್ತಿರೋದೋ ಅದು ನಿನ್ನೊಳ್ಳೇದಕ್ಕೆ, ಏನಾಗಬೇಕೋ ಅದು ನಿನ್ನೊಳ್ಳೇದಕ್ಕೆ. ದಿನ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ದಿನ ಒಂದೊಂದು ಆಯ್ತಾ, ಆ ನಲ್ವತ್ತು ದಿನಕ್ಕೆ ನಲ್ವತ್ತೊಂದು ನಲ್ವತ್ತು ಜನ ಆಗ್ತಾರೆ ಅಂದ್ಕೊಂಡೆ. ನಾನೇ ಒಂದು ಅಂದ್ಕೊಂಡ್ರೆ ಬೇರೆ ಒಂದು ಅಂದ್ಕೊಂಡೆ. ಓ, ಸೂರ್ಯ ಬರ್ತಾರೆ, ಸೂರ್ಯ ಬರ್ತಾರೆ. ಈ ಅದು ದೊಡ್ಡ ಗುಂಡಿ dosta, ನೀರಿದೆಯಂತೆಲ್ಲ ಆರಿಸಿದ್ರೆ ಎರಡು ಮೊಟ್ಟೆ ಒಡೆದೇ ಹೋಗುತ್ತೆ. ಚೋಟ ನಾಯಿಡ ಮನೆ ಚೋಟವಾಗಿದೆ.
ನೋ ಊರಲ್ಲಿ ನೋಡಿ, ಗುಂಡಿಯಲ್ಲಿ ರೋಡು, ರೋಡಿನಲ್ಲಿ ಗುಂಡಿ. ಅದು ಏನು ಹೇಳೋದು, ವರ್ತಮಾನ ಕಾಲ ಅಲ್ಲ, ಭೂತಕಾಲ. ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಭೂತಕಾಲ. ವರ್ತಮಾನ ಈಗ, ಆ ಭೂತಕಾಲ, ಅದು ಭೂತಕಾಲ. ರೋಡಿನಲ್ಲಿ ಗುಂಡಿ ಭೂತಕಾಲ, ವರ್ತಮಾನ ಕಾಲದಲ್ಲಿ ಗುಂಡಿಯಲ್ಲಿ ರೋಡು. ಮಲ್ಲ ನಾಯಿಲು ಮರ ರೋಡು ಕೋಡಿ ಇಲ್ಲಿ ಕೋಡಿ ನಾಯಿಡ ಮನೆ ಅಂತ ಹೇಳ್ಬಾರ್ದು. ಚಿಕ್ಕ ಚಿಕ್ಕದು ಎಲ್ಲ ನಾಯ್ಡೆ ಮನೆ ಅಂತ ಹೇಳ್ಬಾರ್ದು. ನಾಯ್ಡೆ ಮೌನೇನೆ, ಆದರೆ ಅದು ಚಿಕ್ಕದಲ್ಲ. ಚಿಕ್ಕದಕ್ಕೆಲ್ಲ ಚಿಕ್ಕದಕ್ಕೆಲ್ಲ ಬೈಬಾರ್ದು. ಅಲ್ಲ, ಒಂದಲ್ಲ ಒಂದು ದಿವಸ ದೊಡ್ಡದಾಗಿ ಮತ್ತೆ ನಂಗೆ ತಿರುಗಿ ನಿಲ್ಲುತ್ತೆ ಈ ರೋಡಲ್ಲಿ ಬರುವಾಗ. ಆಮೇಲೆ ಸೈಡ್ ಪೋ. ಯಾವಾಗ ಈ ರೋಡ್ಗಳೆಲ್ಲ ರೆಡಿ ಆಗುತ್ತೋ, ಕಲ್ಲು ಹಾಕ್ಬಿಡ್ತಾರೆ ಮಾರ್ರೆ. ಯಾರು ಕೋಡೆಚಿ ದಾಲ ಮಲ್ಪುಜ. ಓ, ಚಿಕ್ಕಮಗಳೂರು ಅರವತ್ತೊಂದು ಕಿಲೋಮೀಟ್ರು. ಹಾಡು ಹೇಳ್ತೀನಿ. ಸಿಂಗರ್ ಆಗಬೇಕಾದ್ರೆ ನಮ್ಮೂರ ಕಡೆ ನೋಡಿ ಬರಬೇಕು. ಈಗ ತಾಳ ಲಯಬದ್ಧವಾಗಿದೆಯಾ ನೋಡೋಣ.
अब मैं गाना शुरू कर रहा हूँ।
ತಾಳ ಸರಿನೇ.